ಹಾಯ್ ಹಲೋ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ಸೊ ನೋಡ್ರಿ, ನಮ್ಮ ಸ್ಥಿತಿ ಹೆಂಗೆ ಆಗ್ಬಿಟ್ಟೈತಿ. ಅರಿವೆಲ್ಲ ಒಣಗ್ಲಾರ್ದಕ್ಕೆ ಒಂದು ಒಳಗೆ ಹಗ್ಗ ಕಟ್ಬಿಟ್ಟಿವಿ. ಹಗ್ಗ ಕಟ್ಟಿ ಇಲ್ಲೇ ಅರ್ಬಿ ಎಲ್ಲ ಒಣಗಾಕತ್ತೀವಿ. ಸೊ ಇವತ್ತು ನಾವು ಹೊರಗಡೆ ಹೊಂಟೀವಿ. ಯಾಕಪ್ಪ ಅಂತಂದ್ರೆ ನಮ್ಮ ಜಾನೂನ್ ಇಯರಿಂಗ್ ಎಲ್ಲ ಕಟ್ ಆಗಿಬಿಟ್ಟೈತಿ. ಸೊ ಹೆಂಗೋ ಹೊಂಟೀವಿ, ಟೈಮ್ ವೇಸ್ಟ್ ಮಾಡ್ಕೊಂಡ ಇಷ್ಟೊತ್ತನ ಎಲ್ಲ ದಗದಾತ್ ಮನೆ ಅಂದು ದಗ ಮುಗಿಸ್ಕೊಂಡ ಇವಾಗ ಹೊರಗಡೆ ಹೊಂಟೀವಿ. ಹಂಗೆ ಲಾಗ್ ಶುರು ಮಾಡೋಣ ಅಂಥೇಳಿ ಮಾಡಾಕತ್ತೀನಿ ನಾನು. ಸೊ ಜಾನೂನು ಈಗ ರೆಡಿ ಮಾಡಿ ಅವ್ರ ಅತ್ತಿ ಬಂದಾಳ ಕರ್ಕೊಂಡು ಹೋಗಕ್ಕೆ. ನಮ್ಮ ಅತ್ತಿಯಾರಂತರೂ ಮುಂದೆ ಹೋಗ್ಬಿಟ್ಟಾರ. ಮಹೇಶನ ಸ್ಕೂಲಿಗೆ ಬಿಡೋದಿತ್ತು. ಸೊ ಮಹೇಶನ ಸ್ಕೂಲಿಗೆ ಬಿಟ್ಟು ಆ ಕಡೆ ಮಮ್ಮಿನ ಕರ್ಕೊಂಬರೋ ಪ್ಲ್ಯಾನ್ ಐತಿ. ಸೊ ನಾವು ಈಗ ಅಲ್ಲೇ ಹೊಂಟೀವಿ, ಮಾರ್ಕೆಟ್ ಕಡೆ ಹೋಗ್ಬೇಕು. ಸೊ ಹಂಗೆ ಇವತ್ತಿನ ವ್ಲಾಗ್ ಕೂಡ ಒಂದು ಆಗುತ್ತಂತ ಅನ್ಕೊಂಡು ಚಾಲು ಮಾಡಿಬಿಟ್ಟಿನಿ. ಬರ್ರಿ ಹಂಗೆ ಜಾನೂನ್ ರೆಡಿ ಮಾಡೋಣ ಇವಾಗ. ನೀನು ಊರಿಗೆ ಬರ್ತೇನಾ? ಬರ್ತೀ ಊರಿಗೆ? ಹಾಂ ಹಾಂ, ಒಂದು ನಿಮಿಷ ಇರ, ಡ್ರೆಸ್ ಹಾಕೊಂಬಿಡ ಬೇಗ ಬೇಗ. ಮತ್ತೆ ತಲೆ ಕುಚ್ಕೋಬೇಕು ನೋಡಿ ಈಗ. ಹ್ಞೂ ರಬ್ಬಲ್ ಹಾಕ್ನಿ. ಊರಿಗೆ ಬರ್ತೀಯ ಇಲ್ಲ ನೀ ಹೇಳ ಮತ್ತ. ನೀ ಊರಿಗೆ ಬರ್ತೀಯ ಇಲ್ಲ? ಹಿಡಿ ಹಿಡಿ ವಾ. ಶಾನ ಬಂಗಾರ, ಜಾನ ಬಂಗಾರ ಅಲ್ಲ. ಹಾಂ, ಇಲ್ಲ, ಆಯ್ತು ಆಯ್ತು, ಹಾಗೆ ಹೋಯ್ತು. ಆಯ್ತಮ್ಮ, ಆಯ್ತು. ನೋಡ್ರಿ, ನಮ್ಮ ಪ್ರಿನ್ಸಸ್ ರೆಡಿ ಆಗಾಕತ್ತಾಳ ಇವಾಗ. ಪೌಡ್ರ್ ಹಚ್ಬೇಕು. ಇರುಮ್ಮ. ನೀನು ಇರು ಗಪ್ನ. ತಕೋಬೇಡ. ನಮ್ಮ ಜಾನು ಬ್ಯಾಂಗಲ್ ಬಂಗಾರಿ ನೋಡ್ರಿ.
ಸೊ ಆಕಿ ಇಯರಿಂಗು ಇದ್ರೊಳಗೆ ಐತಿ. ಸೊ ನೋಡ್ರಿ, ಈ ಸೈಡ್ ಇಯರಿಂಗ್ನ ಕಳ್ಕೊಂಬಿಟ್ಟಾಳ. ಇದ್ರೊಳಗೆ ಐತಿ, ಸಿಕ್ಕೈತಿ ವಾಪಸ್. ಹಾಕಮ್ಮ, ನಡಿ ಹೋಗು ನೀನು. ಸೊ ನಾವೀಗ ಇಬ್ಬರು ರೆಡಿ ಆಗಿವಿ. ಆಕೆ ಇಯರಿಂಗ್ಸ್ನು ತೊಗೊಂಡಿವಿ. ಆಕೆ ಇಯರಿಂಗ್ ಇದ್ರೊಳಗೆ ಐತಿ. ಸೊ ಒಂದು ನೀನು ಒಂದು ಹಾಯ್ ಮಾಡು. ಹಾಯ್. ಒಂದು ಫ್ಲೈಯಿಂಗ್ ಕಿಸ್ ಕೊಡು. ನಾನು ನಿನಗೆ ಕೊಡ್ತೀನಿ, ಒಂದು ಮಗಳು. So tasty. So ನಾವೀಗ ಹೊಕ್ಕೇವ್ ನೋಡ್ರಿ. ಅವ್ರ ಅತ್ತಿನೂ ಅದ ಹೊರಗೆ. ಹಂಗೆ ಲಾಗ್ ಮಾಡ್ಕೊತ ಹೋಗ್ತೀವಿ. ಬರ್ರಿ, ಹಂಗೆ ಹೋಗಿ ಬರೋಣ ನಾವು. ಸೊ ನೋಡ್ರಿ, ಇಲ್ಲಿ ರೂಟ್ ಹಿಡ್ಕೊಂಡು ಇವಾಗ ಹೊಂಟೀವಿ. ಅವ್ರ ಅತ್ತಿ, ಜಾನು, ವಾಪಸ್ ನಾನು ಹೊಂಟೀವಿ. ಸೊ ಇಲ್ಲಿ ಮಳಿನ ಜಾಸ್ತಿ ನಡ್ದೈತಿ. ಈಗ ವಿಡಿಯೋ ಮಾಡೋದು ಒಂದು ಸ್ವಲ್ಪ ಕಷ್ಟನೇ ಇದ್ರೊಳಗೆ. ಇನ್ನು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ನೋಡ್ರಿ, ಸಬ್ಸ್ಕ್ರೈಬ್ ಆಗ್ರಿ. ಹಂಗೆ ನಮ್ಮ ವಿಡಿಯೋಗಳಿಗೆಲ್ಲ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಸೊ ಬರ್ರಿ, ಹಂಗೆ ಹೋಗಿ ಬರೋಣ. ಒಂದು ರೌಂಡ್ ಹೊರಗೆ ಹೊಂಟೀವಿ. ಒಂದು ಲಾಗ್ ಅಂತೂ ಆಗತ್ತೆ ಇವತ್ತು. ಭಾಳ ದಿನದ ಮ್ಯಾಗ ಹೊಂಟಿದ್ವಿ, ಅದಕ್ಕೋಸ್ಕರ ಇವತ್ತು ವಿಡಿಯೋ ಮಾಡಾಕ್ತೀನಿ. ಇಂಥ ಮಳೆಯೊಳಗೆ ವಿಡಿಯೋ ಅವಶ್ಯಕತೆ ಇದ್ದಿದ್ದಿಲ್ಲ, ಸುಮ್ಮ ನಾನು ಇರ್ಲೊಂದು ಅಂತ ವಿಡಿಯೋ ಮಾಡಾಕ್ತೀನಿ. ಇವಾಗಷ್ಟೇ ನಾವು ಆಟೋ ಇಳಿದು ಬಂದು ನಿಂತೀವಿ. ನಮ್ಮ ಅತ್ತೆಯರು ಇಲ್ಲೇ ಬರ್ತೀನಿ ಅಂತಂದಾರ. ಸೊ ಅದಕ್ಕೆ ನಾವು ಇಲ್ಲೇ ನಿಂತೀವಿ ಈಗ. ಸೊ ಅವ್ರಿಬ್ರಿಗೆ ಛತ್ರಿ ಹಿಡ್ದಿಲ್ಲ, ನಾನೇ ಛತ್ರಿ ಹಿಡ್ಕೊಂಡು ವಿಡಿಯೋ ಮಾಡಾಕ್ತೀನಿ. ಸೊ ಫೋನಿಗೆ ಇದು ಆಗುತ್ತೆ. ಸೊ ಅವ್ರಿಗೆ ಇವಾಗ ನಾನು ಹಿಡಿತೀನಿ ಛತ್ರಿ. ನಮ್ಮ ಅತ್ತೆಯರು ಬಂದಿನ ಮತ್ತೆ ವಿಡಿಯೋ ಮಾಡ್ತೀನಿ ಅದಕ್ಕೋಸ್ಕರ. ಮಳೆಯೊಳಗೆ ಸ್ಕೂಲ್ ಹುಡುಗರು ಎಲ್ಲ ಫಜೀತಿ ಆಗ್ಬಿಟ್ಟಿರ್ತಾರ. ಹಿಂಗೆ ಒಂದು ಕೊಡೆ ಹಿಡ್ಕೊಂಡು ಹೋಗ್ತಿರ್ತಾರೆ ಮನೆಗೆ ಹಂಗೆ. ಸೊ ನನಗೆ ಇವ್ರನ್ನೆಲ್ಲ ನೋಡಕ್ಕೆ ನನ್ನ ಹೈಸ್ಕೂಲ್ನ ನನ್ನ ಕಣ್ಣು ಮುಂದೆ ಬಂದಂಗೆ ಆತ. ಸೊ ಆ ದಿನಗಳೆಲ್ಲ ಎಷ್ಟು ಚೆನ್ನಾಗಿತ್ತು. ಇವಾಗ ಆ ಮೆಮ್ರಿ ಎಲ್ಲ ವಾಪಸ್ ಬೇಕು ನನಗೆ ಅಂತಂದ್ರು ಸಿಗಂಗಿಲ್ಲ. ಸೊ ಏನು ಮಾಡೋದು, ಕಳೆದು ಹೋದ ಕಾಲ ಅಂತ ಅನ್ಕೊಂಡು ಸುಮ್ಮನೆ ಆಗ್ಬಿಡ್ಬೇಕು ನಾವಂತರೂ. ಎಷ್ಟು ಶ್ರೀಮಂತ ವ್ಯಕ್ತಿ ಅದಾನಂದ್ರು ಅವ್ನು ಕೊಂಡ್ಕೊಳಕ್ ಆಗಂಗಿಲ್ಲ ಆ ದಿನಗಳನ್ನ. ಸೊ ಮುಗೀತು ನಮ್ಮದು. ಇಲ್ಲಿ ಮಳಿ ಜಾಸ್ತಿ ಐತ್ಲಾ, ಸೊ ಹಂಗಾಗಿ ಒಂದ್ ಚಾಟಿಗೆ ಬಂದ್ ನಿಂತೀವಿ ಮೂರು ಜನ. ಜಾನುನು ನಿಂದ್ರಿಸ್ಬಿಟ್ಟಿವಿ. ಈಗ ನಮ್ಮ ಅತ್ತಿಯಾರ್ ಬರ್ತಾರ. ನಮ್ಮ ಅತ್ತಿಯಾರ್ ಎಂಟ್ರಿ ನೋಡ್ರಿ ಹೆಂಗ್ ಇರ್ತೈತಿ. ಚೂಡಿದಾರ ಹಾಕೊಂಡ್ ಮಸ್ತ್ ಕಾಣ್ತಿರ್ತಾರ ಸ್ಮಾರ್ಟ್ ಆಗಿ. ಅವ್ರು ಬರ್ತಾರ, ಅವ್ರದ್ದು ವಿಡಿಯೋ ಮಾಡ್ತೀನಿ. ಅವ್ರಿಗೆ ಗೊತ್ತಿಲ್ಲಾರ್ದಂಗ ವಿಡಿಯೋ ಮಾಡ್ತೀನಿ ನಾನಂತ್ರು. ಬಂದ್ರ ಏ ಅದ್ನ್ಯಾಕ್ ಮಾಡಾಕತ್ತಿ ಅಂತ ಅಂತಾರ ಮತ್ತ ಅವ್ರು. ಅದಕ್ಕ ಅಲ್ಲಿ ಬರಾಕತ್ರ ಅಂದ್ರ ವಿಡಿಯೋ ಚಾಲೂ ಮಾಡ್ತೀನಿ ನಾನಂತ್ರು. ಸೊ ನೀವು ನೋಡ್ರಿ ನಮ್ಮ ಅತ್ತಿಯಾರ್ ಹೆಂಗ್ ಬರ್ತಾರ, ಚೂಡಿದಾರ್ ಹಾಕ್ತಾರ. ನಮ್ಮ ಅತ್ತಿಯಾರ್ ಸ್ಪೆಷಲ್ ಆಗಿ ಕಾಣ್ತಿರ್ತಾರ. ನಾವು ಇನ್ನ ಅಷ್ಟ್ ನೀಟಾಗಿ ಕಾಣಂಗಿಲ್ಲ ಸ್ವಸ್ಥರಾಗಿ. ಅವರು ನಮ್ಮನ್ನ ಅವ್ರನ್ನ ಕಂಪೇರ್ ಮಾಡಿದ್ರ ಅಕ್ಕ ತಂಗಿ ತರ ಕಾಣ್ತಿರ್ತೀವಿ ನಾವಂತ್ರು. ಅಷ್ಟ ಯಂಗ್ ಕಾಣಿಸ್ತಾರ ನೋಡ್ರಿ ನಮ್ಮ ಅತ್ತಿಯಾರಲ್ಲಿ ಬಂದ್ರ ತೋರಿಸ್ತೀನಿ ನೋಡ್ರಿ. ಈ ಕಡೆ ಹೇಳ್ರಿ, ನಾ ವಿಡಿಯೋ ನಮ್ಮ ಅತ್ತಿಯಾರ ಹಂಗ್ ಕಾಣ್ತಾರ ಹಿಂಗ್ ಕಾಣ್ತಾರ ನಾ ವಿಡಿಯೋ ಮಾಡೀನ್ರಿ. ನೀವು ಎಂಟ್ರಿ ಕೊಡ್ತಾರತ್ ನೀವು ಬರ್ಲೇ ಇಲ್ರಿ, ಅದಕ್ಕ ಹಿಂಗ ವಿಡಿಯೋ ಮಾಡಾಕತ್ತೀನ್ರಿ. ಮಳಿನೇ ನಿಂದ್ರವಲ್ಲ, ಅದಕ್ಕ ನೀವು ಹಾ ಹಾ ರೀ, ಹಾ ರೀ, ಅಲ್ಲಿ ಹೋಗಿ ತೋರಿಸ್ತೀನಿ ರೀ ವಿಡಿಯೋದಾಗ ನಿಮ್ಗೆ ಎಲ್ಲಾರ್ಗಿ, ವಿಡಿಯೋ ನೋಡೋರ್ಗೆ.
ನಮ್ದು ಇರೋದ ಒಂದು ಅಗ್ದಿ ಸ್ವಲ್ಪ ಸಣ್ಣ ಕೆಲ್ಸಕ್ಕಂತ ಬಂದೀವಿ, ಇಷ್ಟೆಲ್ಲ ಪಜೀತಿ ಆಗತ್ತೀವಿ. ಸೊ ನೋಡ್ರಿ ಇಲ್ಲಿ ಪಾಪ ಒಬ್ಬಾಕಿ ಹೆಣ್ಮಗಳು ಕುಂತಾಳ, ಕೊಡಿ ಎಲ್ಲ ಛತ್ರಿ ಒಳಗೆಲ್ಲ ನೀರ್ ಹೊಂಟೈತೆ, ಹಂಗ ಸ್ವಲ್ಪ ತೂತೆಲ್ಲ ಬಿದ್ದಾವ. ಅಂತದ್ರಾಗ ಆಕಿ ಕಾಯಿಪಲ್ಯಗಳು ಎಲ್ಲ ತಗೊಂಡ್ ಹೋಗ್ಬಿಟ್ಟ. ಅಂತದ್ರಾಗ ಕುತ್ಕೊಂಡ್ ಮಾರಾಕತ್ತಾಳ ಪಾಪ ಆಕಿ. ಏನ್ ಮಾಡೋದಪ್ಪ, ಜೀವನ ಸಾಗಿಸ್ಬೇಕಲ್ಲ, ನಿರ್ವಹಣೆ ಇಲ್ಲಿ ಮಾಡಬೇಕೆಲ್ಲ.
ಇವಾಗ ಜ್ಯುವೆಲ್ರಿ ಅಂಗಡಿಗೆ ಬಂದೀವ್ರಿ. ಎದ್ ನಿಂದ್ರಿ, ಎದ್ ನಿಂದ್ರಿ, ಇಲ್ಲೇ ನಿಂದ್ರ. ನೋಡ್ರಿ ನಮ್ಮ ಅಕ್ಕಾರೆಲ್ಲ ಮಳ್ಯಾಗ ಒಂದಿಟ್ಟು ತೋರ್ಸ್ಕೊಂಡ್ಬಿಟ್ರು ಒಟ್ರು. ಇಲ್ಲಿ ಜ್ಯುವೆಲ್ರಿ ಅಂಗಡಿ ಒಳಗ ಶೈಲಾನ ಹತ್ರ ಸಿಗೋಣ. ಶೈಲಾ ಇಯರಿಂಗ್ಸ್ ಕೊಡು.
उधर लेके जाओ, पैसे उधर।
ನಮ್ಮೂರ್ ಕಡೆ ಏನ್ ರೊಕ್ಕ ಕೊಡಂಗಿಲ್ಲ ಬಿಡ್ರಿ. ಒಬ್ಬ ಮಳಿ ಅಂತೂ ಸಿಕ್ಕಾಪಟ್ಟೆ ಐತಿ. ಇಲ್ಲಿ ಕಿರಾಣಿ ಅಂಗಡಿಗೆ ಬಂದೀವಿ ನೋಡ್ರಿ. ಈಗ ಕಿರಾಣಿ ಅಂಗಡಿ ಒಳಗ ಸ್ವಲ್ಪ ಸಬ್ಕಾರ ತೀರ್ಲಕ್ಕೆ ತಗೊಳಕತ್ತಾರ ನಮ್ಮ ಅತ್ತೆಯರು. ಸಬ್ಕಾರ ಅಷ್ಟ. ಮಳಿ ಒಳಗ ಎಲ್ಲಾರು ತೋರ್ಸ್ಕೊಂಡ್ಬಿಟ್ಟಾರ. ನಮ್ ಜಾನು ನೋಡ್ರಿ ಗುಬ್ಬಿ ಮರಿ ತರ ಕೂತ್ಬಿಟ್ಟ ಅವ್ರ ಅತ್ತಿ ಮ್ಯಾಗ. ಚಾಕ್ಲೇಟ್ ರೀ ತಗೋರಿ, ರೂಪಾಯಿಕೊಂದ್ರು ತಗೋರಿ. ಹೇಳ್ತಾರ ಜಡಿ ಜಡಿ ಕುಡಿದ್ರ ಜಗಳ ಅಂತ ಹೇಳಿ. ಇಲ್ಲಿ ನೋಡ್ರಿ ಮಳಿ ಒಳಗ ಸಿಟಿ ಲೈಫ್ ಒಳಗ ಹೆಂಗಪ್ಪ ಅಂತಂದ್ರ ಜಾಸ್ತಿ ಅಂದ್ರ ಕೊಡಿ ಎಲ್ಲಾ ಕೊಡಿ ಕೊಡಿ ಸೇರಿ ಇನ್ನಟ್ ಮಳಿ ಹನಿ ಒಳಗ ಇನ್ನಟ್ ತೋರ್ಸ್ಕೊಳ್ಳೋದಾಗಿತ್ತ. ಹಂಗ ನಾವ್ ಇವಾಗ ಸಿಕ್ಕಾಪಟ್ಟೆನ ತೋರ್ಸ್ಕೊಂಡ್ವಿ. ಏನ್ ಒಬ್ರ ಹಂಗೊಮ್ಮೆ ಹಿಡಿತಾರ ಹಿಂಗೊಮ್ಮೆ ಹಿಡಿತಾರ. ನಾವ್ ಕೊಡಿ ಹಿಡ್ದೀವಿ ಅಂತಂದ್ರು ಆಜು ಬಾಜುದಾರ ನೀರ್ ಯಾಕಾಗಲತ್ತ ಸಿಡಿಯತ್ತಿರ್ತಾವ. ಸೊ ಹಂಗಾಗಿ ಇವತ್ತಿನ ವ್ಲಾಗ್ ಏನ್ ಭಾಳ ಇದು ಆಗ್ಲಿಲ್ಲ.
ನಮ್ಮ ಅತ್ತಿನ ತೋರಿಸ್ನಂತಾನೆ, ಹಂಗ ತೋರ್ಸಾಕು ಆಗ್ಲಿಲ್ಲ. ಸೊ ಇವತ್ತ ಕಿವ್ಯಾನ ಒಂದ್ ಚುಚ್ಚಿಸ್ಕೊಂಡ್ ಬಂದ್ವಿ ಅನ್ನೋದೊಂದ ದೊಡ್ಡ ಖುಷಿ. ಸೊ ಹಂಗಾಗಿ ಮತ್ತೆ ಹೇಳ್ಬೇಕಪ್ಪ ಅಂತಂದ್ರ, ನಾಳೆ ನಾವು ಊರಿಗೆ ಹೋಗಾರದೀವಿ ಪಂಚಮಿ ಹಬ್ಬಕ್ಕಂತ ನಮ್ಮ ತಮ್ಮ ಕರಿಯಾಕ ಬರಾಕತ್ತಾನ. ಸೊ ಅದಕ್ಕೆ ಕಿವ್ಯಾನ್ ಇದ್ದಿದ್ದಿಲ್ಲ ಆಕಿಗೆ, ಒಂದ್ ಕಿವ್ಯಾನ್ ಕಳ್ಕೊಂಡ್ಬಿಟ್ಟಿದ್ದಳು. ಸೊ ಹಂಗಾಗಿ ಇವತ್ತ ಕಿವ್ಯಾನ್ ಕೂಡ ಹಾಕಿಸ್ಕೊಂಡ್ ಬಂದ್ವಿ. ಅದೊಂದು ಸಕ್ಸಸ್ ಆತು ಇವತ್ತಿಂದ. ಸೊ ಹಂಗ ಒಂದು ವ್ಲಾಗ್ ಕೂಡ ಸಕ್ಸಸ್ ಆತ. ಬರ್ತಾರ ನೋಡ್ರಿ ನಮ್ಮ ಅತ್ತಿಯರ್ ಹಿಂದ, ಅವ್ರದ್ದು ವಿಡಿಯೋ ಮಾಡ್ತೀನಿ ಈಗ. ಬ್ಯಾಕ್ ಹೊಳ್ಳಿ ಬಂದ್ರ ನೋಡ್ರಿ, ಹೀರೋಯಿನ್ ತರ ಬರ್ತಿರ್ತಾರ ಕರೆ, ಈ ಮಳಿನ ಅವ್ರನ್ನೆಲ್ಲ ಹಾಳ್ ಮಾಡ್ಬಿಡ್ತತಿ. ಮಳಿ ಒಳಗ ಅಡ್ಡಾಡೋದಂದ್ರ ಬಾಳ ಕಷ್ಟ ನೋಡ್ರಿ. ಈ ಮುಂಬೈ ಒಳಗ್ ಮಳಿ ಒಳಗ್ ಅಡ್ಡಾಡೋದು ಬಾಳ ಕಷ್ಟ. ನಮ್ಮ ಅತ್ತಿಯರು ಎತ್ಕೋತೀನಿ ಕೊಡಂತೇಳಿ Shaila ಹೇಳಾಕತ್ತಾರ. Shaila ಇದ್ರ ಬೇಡ ನಾನೇ ಎತ್ಕೋತೀನಿ ಅಂತ ಆಕೆ ಅನ್ನಕತ್ತಾಳ. ಸೊ ಯಾರ ಎತ್ಕೊಲಿ, ನಾನಂತ್ರ ಫ್ರೀಡಮ್ ಆಗಿ ವಿಡಿಯೋ ಮಾಡ್ಕೊತ ಹೊಂಟೀನಿ. ಹಿಂಗಾಗಿ ಮಳಿ ಒಳಗ ಮುಂಬೈ ಒಳಗ ಜಾಸ್ತಿನ ಕಂಡು ಬರ್ತಾವ ನೋಡ್ರಿ ಇವು. ನಾವು ಏಡಿ ಅಂತೀವಿ, ಈ ಕಡೆ ಕೆಕಡ ಅಂತಾರ, ತಿಂತಾರ ಇವನ್ನೆಲ್ಲ. ನೋಡಿದ್ರ ನಾವು ಒಂಥರ ವಾಮಿಟ್ ಬರ್ತಿರ್ತೈತಿ ಅಂತ ಎಲ್ಲ ತಿಂತಿರ್ತಾರ. ರೋಡ್ ಸೈಡ್ ಈ ಕೆಕಡಗಳು ಸಿಕ್ಕಾಪಟ್ಟೆ ಇರ್ತಾವ, ಒಂದ ಎರಡ ಸಾಕಷ್ಟು ಕೆಕಡಗಳು ನೋಡ್ತೀನಿ ನಾನಂತೂ ಹೋಗುವಾಗ ಬರುವಾಗ. ನನಗ ಅವ್ನ್ ನೋಡಿದ್ರನ ಅಂಜಿಕ್ ಬರ್ತೈತಿ. ಕೆಲವೊಂದಿಷ್ಟ್ ಜನ ಅದನ್ನ ತಿಂತಿರ್ತಾರ, ಅದ ಹೆಂಗಪ್ಪ ತಿಂತಾರ ಅಂತ ಅನ್ಸ್ತಿರ್ತೈತಿ. ನಾ ಅನ್ಕೋತೀನಿ ಅವ್ರು ತಿನ್ನುವರ್ನ ನೋಡಿ, ಓ ಇವ್ರ ಚೀನಾದಾರ ಅನ್ಸುತ್ತ, ಅದಕ್ಕ ತಿಂತಾರ ಇದನ್ನ ಅಂತ ಹಿಂಗ ಅನ್ಕೋತಿರ್ತೀನಿ ನಾನು. ನೀರ್ ನೋಡ್ರಿ ಹೆಂಗ್ ಹರಿಯಾಕತ್ತೈತಿ, ಹೊಳಿ ಹೊಳಿ ಹರ್ದಂಗ ಹರಿತಿರ್ತೈತಿ ನೀರ. ಇಂಥದ್ರಾಗ ಆಟೋ ಗಿಟೋ ಎಲ್ಲ ಹೋಗ್ತಿರ್ತಾವ. ಹೊರಗ್ ಹೋದ್ ಮನುಷ್ಯ ಒಳಗ್ ಬರ್ಬೇಕಂದ್ರ ತೋರ್ಸ್ಕೊಂಡ ಒಳಗ್ ಹೋಗುದ್ ನೋಡ್ರಿ. ಒಳಗ್ ಹೋಗಕ್ ಮುಂಚೆ ತೋರ್ಸ್ಕೊಂಡ ಹೋಗುದ. ಹೊರಗ್ ಹೋಗೋ ಹೊತ್ನ್ಯಾಗ ಎಷ್ಟ್ ಸಿಸ್ಟಮೆಟಿಕ್ ಆಗಿ ಹೋಗಿರ್ತಾರ ಅವರೆಲ್ಲ. ಮೇಕಪ್ ಗೀಕಪ್ ಎಲ್ಲ ಮಾಡ್ಕೊಂಡ್ ಹೋದಾರ್ದ ಎಲ್ಲ ಮೇಕಪ್ ಎಲ್ಲ ವೇಸ್ಟ್ ಆಗಿರ್ತೈತಿ ಇಂಥದ್ರಾಗ. ನೋಡ್ರಿ ನೀರ್ ಹರ್ದ ಹರಿತೈತಿ ಹಂಗ. ನಾವ್ ಹಂಗ ಊರ್ಗ್ ಹೋಗೋದೈತಂತ ಅಂದ್ವಿ. ಮತ್ತಿನ್ ನಾವು ಅರ್ಬಿ ಗಿರ್ಬಿ ಎಲ್ಲ ಪ್ಯಾಕ್ ಮಾಡ್ಕೋಬೇಕು. ಸೊ ಅದನ್ನು ಒಂದ್ ಲಾಗ್ ಮಾಡ್ಬೇಕಂತ ಭಾಳ ಆಸೆ ಐತಿ, ಲಾಗ್ ಮಾಡ್ತೀನಿ ಅದನ್ನು ಒಂದು. ಸೊ ಇಷ್ಟೊತ್ತನ ಯಾರೆಲ್ಲ ನಮ್ಮ ವಿಡಿಯೋ ನೋಡ್ರಿ ನೋಡ್ರಿ, thank you so much. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಇನ್ನೇನು ನಮ್ಮ ಮನೆ ಹತ್ರ ಬರ್ತಾ, ಅದಕ್ಕೆ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. ನಾನು ಛತ್ರಿ ಹಿಡ್ಕೊಂಡ ಕೊಡಿ ಎಲ್ಲ ಕೊಡಿ ಹಿಡ್ಕೊಂಡ ನನ್ಗೆ ಕೈಯೆಲ್ಲ ಪೇನ್ ಆಗತ್ತಾವ. Shaila ರ ನಮ್ಮ ಜಾನುನ್ ಎತ್ಕೊಂಡ, ಸೊ ಆಕಿಗೆ ಪೇನ್ ಆಗ್ತೈತಿ, ಮುಂದೆ ಓಡ್ ಹೋಗ್ಬೇಕು ಎತ್ಕೋಬೇಕಂತೈತಿ. So thank you so much ಇಷ್ಟೊತ್ತನ watch ಮಾಡಿದ್ದಕ್ಕೆ. Thank you, bye bye bye.